ಗನ್ ಹಿಡಿಯೋಕೆ ಬರೀ ತಾಕತ್ತಿದ್ರೆ ಸಾಕಾಗಲ್ಲ, ಇರಬೇಕು.
ಹಾಯ್, ಹಲೋ, ನಮಸ್ಕಾರ. ಇವತ್ತು hiranya ಚಿತ್ರತಂಡದ ಜೊತೆಗಿದ್ದೀವಿ. ಚಿತ್ರದ ನಾಯಕರಾದಂತಹ rajavardhan ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ rajavardhan ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಮೊದಲನೇದಾಗಿ ಹೇಗಿದ್ದೀರಾ?
ಸೂಪರ್ ಆಗಿದೆ ಸರ್, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಹೇಗೆ ನಡೀತಾ ಇದೆ ಚಿತ್ರದ ಪ್ರಮೋಷನ್ಗಳೆಲ್ಲ?
ತುಂಬ ಚೆನ್ನಾಗಿ ನಡೀತಿದೆ. ಒಂದು ಫೈವ್ ಡೇಸಿಂದ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ತುಂಬ ಒಳ್ಳೊಳ್ಳೆ ಹೋಲ್ಡಿಂಗ್ಸ್ಗಳಾಗ್ತಿದ್ದಾರೆ.
ಓಕೆ.
ತುಂಬ ದಿನ ಆಗಿತ್ತು ಹೋಲ್ಡಿಂಗ್ಸ್ಗಳು ಬಿದ್ದು.
ಹ್ಮ್ ಹ್ಮ್
ನಾವು ಸಣ್ಣ ವಯಸ್ಸಲ್ಲಿ ದೊಡ್ಡ ದೊಡ್ಡ ಹೀರೋಗಳನ್ನ ನೋಡ್ತಿದ್ದಿದ್ದು.
ಹ್ಮ್
ಇವಾಗ ಮೈಸೂರು ರೋಡಲ್ಲಿ ಎಲ್ಲ ಎಲ್ಲ ಸ್ಟೇಟ್ ಹೈವೇಗಳಲ್ಲಿ ಆಗ್ತಿರೋದ್ರಿಂದ ತುಂಬ ಖುಷಿ ಇದೆ.
ಹ್ಮ್
ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೇಮ್ ಆಟೋ ಪಬ್ಲಿಸಿಟಿ ಮಾಡ್ತಿದ್ದಾರೆ, ಇಂಟರ್ವ್ಯೂಗಳು ನಡೀತಾ ಇದೆ.
ನಾನು ನೋಡಿದೆ, ಕೇಳಬೇಕು ಅನ್ಕೊಂಡೆ.
ಯಾ ಯಾವುದು ಸೂಪರ್ ಆಗಿತ್ತು.
ನಿನ್ನೆ ಒಂದು ಆಟೋ ಪಬ್ಲಿಸಿಟಿ ಮಾಡಿದ್ರಿ. ಸೊ ಹೇಗಿತ್ತು ಅನುಭವ ಅಂತ?
ಆಟೋ ಡ್ರೈವರ್ಗಳ ಜೊತೆ ಎಲ್ಲ ಮಾತಾಡಿದ್ದು, ಅವ್ರ ಎಕ್ಸ್ಪೀರಿಯನ್ಸು ಅಂದರೆ ಅವ್ರು ತಮ್ಮ ತಂದೆ ಕಾಲದಿಂದ ನೋಡ್ಕೊ ಬಂದಾರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಬಸವೇಶ್ವರ ನಗರ ಗ್ರೌಂಡಲ್ಲೇ ಮಾಡಿದ್ವಿ.
ಹ್ಮ್
ಸೊ ಎಲ್ಲರೂ ನಮ್ಮನ್ನ ಸಣ್ಣ ವಯಸ್ಸಿಂದ ನೋಡಿರೋರೆ ಅಲ್ಲಿ ಅಲ್ಲಿ ಬಂದಿದ್ದಂಥ ಡ್ರೈವರ್ಗಳೆಲ್ಲ ತುಂಬ ಖುಷಿ ಪಟ್ಟರು.
ಹ್ಮ್ ಹ್ಮ್
ನಮ್ಗೆ ನಮಗೂ ತುಂಬ ಖುಷಿ ಆಯಿತು.
ಇವಾಗ ಚಿತ್ರರಂಗಕ್ಕೆ ಬರೋಕ್ಕಿಂತ ಮುಂಚೆ ನಮಗೆ ಅಂದ್ರೆ ಕಾಮನ್ ಪೀಪಲ್ಗೆ ಸ್ವಲ್ಪ ಸ್ಟ್ರಗಲ್ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ಒಬ್ಬ ಹಿರಿಯ ಕಲಾವಿದರ ಮಗ, ಯಾಕಂದ್ರೆ ಆ, ವೀಕ್ಷಕರಿಗೆ ನಾನು ಹೇಳಬೇಕು, ಡಿಂಗ್ರಿ ನಾಗರಾಜ್ ಅವರ ಮಗ ಇವರು. ಹಾಗಾಗಿ ಈ ಕ್ವಶನ್ ಕೇಳ್ತಾ ಇದ್ದೀನಿ.
ಹ್ಞೂ
ಸೊ ಎಷ್ಟು ಈಸಿ ಆಯ್ತು, ಎಷ್ಟು ಕಷ್ಟ ಆಯ್ತು ಅಂತ?
ಈಸಿಯಾಗಿರಲ್ಲ, ತುಂಬಾ ಕಷ್ಟ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರಿಗೆಲ್ಲ ಏನು ಇರೋದಿಲ್ಲ, ಯಾರು ಯಾರು ನಾವು ಯಾರಿಗೂ ಆನ್ಸರಬಲ್ ಇರಲ್ಲ.
ಓಕೆ.
ಬಟ್ ಇಂಡಸ್ಟ್ರೀಲಿ ಯಾರು ನಮ್ಮವ್ರಂತ ಒಬ್ಬರಿದ್ರೆ ಎಲ್ಲದೂ ನೋಟಿಸ್ ಆಗ್ತಿರುತ್ತೆ.
ಹ್ಮ್
ಪ್ರತಿಯೊಂದು ಹಿಟ್ಟು, ಫೇಲ್ಯೂರು, ಸಕ್ಸಸ್ಸು, ಪ್ರತಿಯೊಂದು ಸ್ಟೆಪ್ಸೂ ತುಂಬ ಕೌಂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ತುಂಬ ಹುಷಾರಾಗಿ ನಾವು ಆ ಸ್ಟೆಪ್ಸ್ನ ಇಡಬೇಕಾಗತ್ತೆ. ಸೊ ಹಾಗಂತ ಎಲ್ಲಿ ಯಾರೇ ಬಂದು ರೆಡ್ ಕಾರ್ಪೆಟ್ ಹಾಕಿ welcome ಮಾಡಲ್ಲ ನಮ್ಮನ್ನು.
ಹ್ಮ್ ಹ್ಮ್
ಇಂಥವ್ರ ಮಗ ಅಂದಿದ ತಕ್ಷಣ ಅದೆಲ್ಲ ಜನದ ಪಾಯಿಂಟ್ ಆಫ್ ವ್ಯೂ ಅಷ್ಟೇ. ಬಟ್ ನಮ್ಮ ನಮ್ಮ ಕಷ್ಟ, ನಮ್ಮ ಪರಿಶ್ರಮ ಅಂತಲೇ ನಾವು ಬರಬೇಕು.
ಹ್ಮ್ ಓಕೆ, ಇವಾಗ ಇಂಡಸ್ಟ್ರಿನಲ್ಲಿ ಗುರುತಿಸ್ತಾರ ಅಂದ್ರೆ ಡಿಂಗ್ರಿ ನಾಗರಾಜ್ ಅವರ ಮಗ ಅಂತ ಗುರುತಿಸ್ತಾರ ಅಥವಾ rajavardhan ಅವರ ತಂದೆ ಡಿಂಗ್ರಿ ನಾಗರಾಜ್ ಅವರ ಅಂತ ಗುರುತಿಸ್ತಾರ?
ಎಲ್ಲ ಎಲ್ಲ ಥರನೂ ಗುರುತಿಸ್ತಾರೆ.
ಓಕೆ.
ಆಯಿತು, ಒಂದು ಐದು ವರ್ಷ ಆಯಿತು ನಾನು ಬಂದು.
ಹ್ಮ್
ಬಿಚ್ಚುಗತ್ತಿ ಸಿನಿಮಾಯಿಂದನೇ ರೆಕಗ್ನೈಸ್ ಚೆನ್ನಾಗಾಯಿತು.
ಕರೆಕ್ಟ್. ಹ್ಮ್ ಹ್ಮ್
ಒಂದು ಒಂದೊಳ್ಳೆ ಹೆಸರು ತಂದು ಕೊಡ್ತು ಸಿನಿಮಾ.
ಹ್ಮ್
ಅದಾದಮೇಲೆ ಇದೆಲ್ಲ ಈಗ ನಡೀತಿರೋ ಸಿನಿಮಾಗಳೆಲ್ಲ ಒಂದೊಂದೇ ಪ್ಲೇಸ್ ಪ್ಲೇಸ್ ಆಗ್ತಾ ಹೋಗ್ತಾ ಇದೆ.
ಹ್ಮ್ ಇವಾಗ ಫಸ್ಟ್ ಲಿಂಕ್ ಅಂತ ಒಂದು ಬಿಟ್ಟಿದ್ದೀರಾ ಅಲ್ವಾ? ಅದರಲ್ಲಿ ಆಕ್ಷನ್ ಇಂದ ಹಿಡಿದು ಪ್ರತಿಯೊಂದು ಮ್ಯೂಸಿಕ್, ಅದು ಬ್ಯಾಕ್ಗ್ರೌಂಡ್ ಸ್ಕೋರ್ ಇರ್ಬೋದು, ಎಲ್ಲ ಅದ್ಭುತವಾಗಿದೆ.
ಹ್ಞೂ
ಆಕ್ಚುಲಿ ಫಸ್ಟ್ ಬ್ಲಿಂಕ್ ಏನ್ ಪ್ಲಾನ್ ಇತ್ತು? ಫಸ್ಟ್ ಬ್ಲಿಂಕ್ ಬಿಟ್ಟಿದ್ದ ಉದ್ದೇಶ ಏನು?
ಅಂದರೆ ಸಿನಿಮಾ ಏನು ಅನ್ನೋದು ನಾವೊಂದು ಹೇಳಬೇಕಾಗಿತ್ತು.
ಹ್ಮ್
ಸಿನಿಮಾ ಯಾವ ಥೀಮಲ್ಲಿ ಹೋಗ್ತಿದೆ, ಸಿನಿಮಾ ಏನು ಅಂದರೆ ಫಸ್ಟ್ ಬ್ಲಿಂಕ್ ಅಂದರೆ ನಿಮ್ಗೆ ಒಂದು ಟೀಸರ್ ಲೆಕ್ಕನೇ ಅದು, ಬೇರೆ ನೇಮಲ್ಲಿ ಬಿಟ್ವಿ ಅಷ್ಟೇ ಅದು.
ಹ್ಮ್ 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 ಹ್ಮ್
ನಮ್ಮ ಸಿನಿಮಾ ಏನು ಹೇಳಕ್ಕೆ ಹೊರಟಿದ್ದೀವಿ ನಾವು ಒಂದು ಆಡಿಯನ್ಸ್ಗೆ ಅಂದರೆ ಒಂದು ಟೂ ಇಯರ್ಸ್ ಪರಿಶ್ರಮ ಇರುತ್ತಲ್ಲ, ಏನು ಎಂತು ಅಂತ ಗೊತ್ತಾಗಲಿ ಅಂದ್ಬಿಟ್ಟು ಒಂದು ಫಸ್ಟ್ ಬ್ಲಿಂಕ್ ಅಂತ ಬಿಟ್ವಿ.
ಓಕೆ. ಹ್ಮ್ ಹ್ಮ್
ಅದು ತುಂಬ ಅದ್ಧೂರಿ ಸ್ವಾಗತ ಆಯಿತು ನಮಗೆ, ತುಂಬ ಚೆನ್ನಾಗಿ ರೀಚ್ ಆಯಿತು. ಆ ಫೈಟ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ನನ್ನ ಅಪಿರಿಯನ್ಸ್ ಆಗಿರ್ಬೋದು, ಎಲ್ಲ ತುಂಬ ನಾವೇನೇನು ಅಂದ್ಕೊಂಡಿದ್ವಿ ಅದೆಲ್ಲ ಜನ ತುಂಬ ನೋಟಿಸ್ ಮಾಡಿದ್ರು.
ಹ್ಮ್ ಇವಾಗ ತಂದೆಯವರ ಲೆಗೆಸಿ ಮುಗೀತು, ಇವಾಗ ನೆಕ್ಸ್ಟ್ ನೀವು ಬಂದಿದ್ದೀರಾ. ಸೊ ಎಲ್ಲೋ ಒಂದ್ ಕಡೆ ನೆಪೋಟಿಸಮ್ ಅಂತ ಒಂದ್ ಮಾತು ಬರುತ್ತೆ. ಸೊ ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ ಅಂತ?
ಅದೆಲ್ಲ ನಮ್ಮ ಇಂಡಸ್ಟ್ರಿಲಿ ಇಲ್ಲ ಸರ್.
ಹ್ಮ್ ಹ್ಮ್
ಅದೆಲ್ಲ ಬಾಲಿವುಡಲ್ಲಿ ಕೇಳ್ಬೋದು ನೀವು, ಬಟ್ ನಮ್ಮ ಇಂಡಸ್ಟ್ರಿಲೆಲ್ಲ ಚಾನ್ಸೇ ಇಲ್ಲ ಆ ಥರ.
ಓಕೆ
ಎಲ್ಲರಿಗೂ ಇಲ್ಲಿ ಅವಕಾಶ ಇದೆ. ಯಾರ ಕೆಪಾಸಿಟಿ ಇದೆ ಅವರು ಹೀರೋ ಆಗ್ಬೋದು ಇಲ್ಲಿ.
ಹೌದು ಹ್ಮ್
ಕೆಪಾಸಿಟಿ ಇಲ್ಲ ಅಂದ್ರೆ ಯಾ ಯಾ ಎಂಥ ದೊಡ್ಡವ್ರ ಮಕ್ಕಳಾದ್ರೂ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಶ್ರಮ, ಕ್ಯಾಮ್ರಾ ಮುಂದೆ ನೀವೇನಾಗ್ತೀರಾ, ನಿಮ್ಮ ಅದೃಷ್ಟ, ಅದೆರಡರಲ್ಲೇ ನಾವು ಇಂಡಸ್ಟ್ರಿಲಿರೋದು. ಯಾವ ನೆಪೋಟಿಸಮ್ ಆಗಲಿ ಏನು ಆಗಲಿ, ಇಂಡ ನಮ್ಮ ಇಂಡಸ್ಟ್ರಿ ತುಂಬ ಚೆನ್ನಾಗಿದೆ.
ಎಸ್
ಎಲ್ಲರೂ ಎಲ್ಲರನ್ನೂ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಎಲ್ಲರನ್ನೂ welcome ಮಾಡ್ತಾರೆ.
ಹ್ಮ್
ಎಲ್ಲರ ಟೀಸರ್ ಲಾಂಚು, ಆಡಿಯೋ ಲಾಂಚು ಎಲ್ಲರೂ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ ನಮ್ಮ ಇಂಡಸ್ಟ್ರಿ. ಆ ಥರ ವರ್ಡ್ಸ್ ಎಲ್ಲ ಏನು ನಮಗಂತೂ ಕೇಳಿಲ್ಲ.
ಹಾ ಇವಾಗ ಪ್ರವೀಣ್ ಆಯುಕ್ತ ಅವರು ಈ ಚಿತ್ರದ ಸ್ಟೋರಿನ ತಗೊಂಬಂದು ನಿಮ್ಮ ಮುಂದೆ ಇಡ್ತಾರೆ. ಆ ಒಂದು ಸಿಚುವೇಶನ್ ಅಂದ್ರೆ ಆ ಒಂದು ಚಿತ್ರ ಹೆಂಗೆ ನೀವು ಸೆಲೆಕ್ಟ್ ಮಾಡಿದ್ದು ಅಂತ?
ಪ್ರವೀಣ್ ಶಾರ್ಟ್ ಫಿಲಿಮ್ಸ್ ಎಲ್ಲ ಮಾಡಿದರು. ಅವ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ.
ಹ್ಮ್
ನನಗೆ ಪ್ರೊಡಕ್ಷನ್ ಮ್ಯಾನೇಜರ್ ದೇವು ಅವರು ಒಂದು ಒಂದು ಸಿನಿಮಾ ಲೈನ್ ಕೇಳಿದ್ದೀನಿ, ನಿಮಗೆ ಸೆಟ್ ಆಗುತ್ತೆ, ನಾನು ಕಳಿಸ್ತೀನಿ ಮಾತಾಡಿ ಅಂತ ಹೇಳಿದರು.
ಓಕೆ
ಸೊ ಒಂದೆರಡು ಮೀಟಿಂಗ್ ಆಯಿತು.
ಹ್ಮ್
ಎರಡು ಮೀಟಿಂಗ್ ಆದಮೇಲೆ ಅವರು ಒಂದು ಲೈನ್ ಕತೆ ಹೇಳಿದ್ರು.
ಹ್ಮ್
ಫಸ್ಟ್ ಲೈನಲ್ಲೇ ನಂಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು.
ಹ್ಮ್ ಹ್ಮ್
ಬಟ್ ಇವ್ರುಗಳಿಗೆ ಯಾರಿಗೂ ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಯಾವುದೇ ಸಿನಿಮಾ ಮಾಡಿರಲಿಲ್ಲ, ಯಾವ ಸಿನಿಮಾದಲ್ಲೂ ಅಸಿಸ್ಟೆಂಟ್ ಕೆಲಸ ಮಾಡಿರಲಿಲ್ಲ, ಮತ್ತು ಪ್ರೊಡ್ಯೂಸರು ಯಾವುದು ಸಿನಿಮಾ ಮಾಡಿರಲಿಲ್ಲ.
ಓಕೆ ಹ್ಮ್
ಎಲ್ಲ ತುಂಬ ಚಿಕ್ಕ ಏಜ್ ಪ್ರೊಡ್ಯೂಸರ್ಗಾಗಿರ್ಬೋದು, ಡೈರೆಕ್ಟರ್ಗಾಗಿರ್ಬೋದು, ಒಂದು ಪ್ಯಾಷನ್ ಇಟ್ಕೊಂಡ್ ಬಂದಿದ್ದಾರೆ ಅಷ್ಟೇ ಅವರು.
ಹ್ಮ್
ಅದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ. ಸೊ ಅವ್ರು ಏನು ಹೇಳಿದ್ದು ಅಂದರೆ, ನಾನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡ್ತೀನಿ, ನನ್ನ ನಂಬಿಟ್ಟು ಕೆಲಸ ಕೊಡಿ, ನಾನು ಪ್ರೂವ್ ಮಾಡಲೇಬೇಕು, ನಾನು ಪ್ರೂವ್ ಮಾಡ್ಕೊಳ್ಳೇಬೇಕು, ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ ಅವರು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಒಂದೊಂದು ಸಾರಿ ಕಂಟೆಂಟ್ ಚೆನ್ನಾಗಿದ್ದಾಗ ನಾವು ರಿಸ್ಕ್ ತೊಗೋಬೇಕಾಗತ್ತೆ.
ಕರೆಕ್ಟ್ ಹ್ಮ್
ಓಕೆ, ಒಂದು ಆರು ತಿಂಗಳು ಲೇಟ್ ಆಗ್ಬೋದು, ಒಂದೊಳ್ಳೆ ಪ್ರಾಡಕ್ಟ್ ಬರುತ್ತೆ ಅನ್ನೋದೊಂದು ಸ್ಟ್ರಾಂಗ್ ಬಿಲೀವ್ ಇತ್ತು. ಸೊ ಆ ರೀಸನ್ಗೋಸ್ಕರ ಆ ಸಿನಿಮಾನ ಮೂವ್ ಮಾಡಿದೆ.
ಅದಾದ್ಮೇಲೆ ಅವಕಾಶಗಳ ಬೆಲೆ ನಿಮಗೂ ಗೊತ್ತಿರುತ್ತೆ ಅಲ್ವಾ?
ನನ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಪ್ರತಿಯೊಂದು ಅವಕಾಶದ ಬೆಲೆ ಗೊತ್ತು.
ನೀವು ಒಂದು ಅವಕಾಶ ಕೇಳ್ಕೊಂಡು ಹೋಗೋಕ್ಕೂ ಒಬ್ರು ನಿಮ್ಮ ಹತ್ರ ಅವಕಾಶ ಕೇಳ್ಕೊಂಡ್ ಬರೋಕು ಅಲ್ವಾ?
ಹೌದೌದು ಹೌದು, ಎಲ್ಲರೂ ಹೊಸಬ್ರೇ ಅಲ್ಲ, ಯಾವುದೋ ಒಂದು ಪಾಯಿಂಟಲ್ಲಿ
ಹ್ಮ್ ಹ್ಮ್ ಓಕೆ
ಜಾಯಿನ್ ಆಗಬೇಕು. ಕೊಲಾಬ್ರೇಷನ್ಗಳಾದಾಗ್ಲೇ ಮಾಡೋಕ್ಕಾಗತ್ತೆ.
ವರ್ಕ್ ಆಗುತ್ತೆ. ಎಸ್, ಇವಾಗ ನಿಮ್ಮ ಹೆಸರಿದೆ ಅಲ್ಲ, ನನಗೆ ತುಂಬಾ ಖುಷಿ ಆಗುತ್ತೆ ನಿಮ್ಮ ಹೆಸರನ್ನ ಕೇಳಿದ್ರೆ rajavardhan ಅಂತ. ಯಾಕಂದ್ರೆ ಆ, ಅಂದ್ರೆ ನಾನು ನಾನು ಅನ್ಕೊಂಡಿದ್ದು ರಾಜ್ಕುಮಾರ್ ಹಾಗೆ ವಿಷ್ಣುವರ್ಧನ್ ಎರಡು ಹೆಸರುಗಳನ್ನ ಸೇರಿಸಿ ತಂದೆಯವ್ರು ಏನಾದ್ರು ಅವರಿಬ್ಬರ ಒಂದು ಮೇಲಿರೋ ಒಂದು ಗೌರವಕ್ಕೆ ಏನಾದ್ರು ಇಕ್ತಾ ಅಂತ. ಏನು ಏನ್ ಹೆಸರಿನ ಉದ್ದೇಶ?
ಮೇ ಬಿ ಮೇ ಬಿ ಇರ್ಬೋದು, ಮೇ ಬಿ ಇರ್ಬೋದು,
ಹೌದಾ? ಯಾವತ್ತಾದ್ರೂ ಕೇಳಿದಿರ ಅಪ್ಪನ?
ಏನು ಕೇಳಿಲ್ಲ.
ಕೇಳಿಲ್ಲ. ಓಕೆ
ಸುಮಾರು ವರ್ಷದಿಂದ ಹಾಗೆ ಬಂದ್ಬಿಟ್ಟಿದೆಯಲ್ಲ, ಸೊ ಏನು ಅದೇನು ಕೇಳಕ್ಕೆ ಹೋಗಲಿ.
ಹ್ಮ್ ಹ್ಮ್
ಈಗ ನಾನು ಯಾವಾಗ ಸಿನಿಮಾ ಮಾಡ್ತೀನಿ ಅಂತ ಬಂತು, ಅವಾಗೆಲ್ಲ ನೋಟಿಸ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಷ್ಟೇ ಅದು.
ಹ್ಮ್ ಹ್ಮ್
ಬಟ್ ನನ್ಗೆ ಅದೇನು ಅಷ್ಟು ಅಷ್ಟು ಡಿಫ್ರೆನ್ಸ್ ತಂದ್ಕೊಡ್ತಿರ್ಲಿಲ್ಲ ನನಗೆ.
ಓಕೆ
ಸಿನಿಮಾ ಮಾಡೋಕ್ಕೆ ಬಂದು ಬೇರೆಯವ್ರು ಕ್ವಶನ್ ರೈಸ್ ಮಾಡಿದಾಗಲೇ ಹೌದಲ್ವಾ ಅಂತ ಅನ್ಸಿದ್ದು ನಮಗೆ.
ಹ್ಮ್ ಹ್ಮ್
ಒಂದು ವೈಬ್ರೇಷನ್ ಚೆನ್ನಾಗಿರಲಿ ಅಂದ್ಬಿಟ್ಟು ಆ ಹೆಸರಿಟ್ಟಿದ್ದಾರೆ ಅಷ್ಟೇ.
ಇಲ್ಲ, ಚೆನ್ನಾಗಿದೆ, ವೈಬ್ರೇಷನ್ ಮಾತ್ರ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇವಾಗ ಚಿತ್ರದ ಒಂದು ಹಾಡುಗಳು ರಿಲೀಸ್ ಆಯ್ತು, ಯೂಟ್ಯೂಬ್ನಲ್ಲಿ ತುಂಬಾ ಸದ್ದು ಮಾಡ್ತಾ ಇದೆ.
ಹ್ಞೂ
ಪದೇ ಪದೇ ಇರ್ಬೋದು, ಅದಾದ್ಮೇಲೆ ಒಂದು ತಾಯಿಯ ಸಾಂಗ್ ಕೂಡ ರಿಲೀಸ್ ಮಾಡ್ತೀರಿ ನೀವು.
ಹೌದು, ತಾಯಿ ಸಾಂಗ್.
ಈ ಮ್ಯೂಸಿಕ್ ಡೈರೆಕ್ಟರ್ ಆದಂತಹ ಜೂಡಾ ಸ್ಯಾಂಡಿ ಅವರು ಇತ್ತೀಚಿನ ದಿನಗಳಲ್ಲಿ ಒಂದೊಳ್ಳೆ ಕಂಪೋಸ್ಗಳನ್ನ ಮಾಡಿದವರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಹೌದೌದು, ನಾನು ಸಿನಿಮಾನ ನೋಡಿದ್ದೀನಿ, ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ರೀ ರೆಕಾರ್ಡಿಂಗ್ ಆಗಿರ್ಬೋದು, ಸಾಂಗ್ಸ್ಗಳಾಗಿರ್ಬೋದು, ತುಂಬ ಸ್ಟೈಲಿಶ್ ಆಗಿ ಮಾಡ್ತಾರೆ. ನಮ್ಮ ನಮಗೆ ತಮಿಳಲ್ಲಿ ಅನಿರುದ್ಧ ಏನು ಕೊಡ್ತಾರಲ್ಲ ಆ ಕ್ವಾಲಿಟಿ ನಮಗೆ ಕನ್ನಡದಲ್ಲಿ ಕೊಡ್ತಾರೆ.
ಹ್ಮ್
ಅವ್ರ ಹತ್ರ ತುಂಬ ವರ್ಕ್ ಮಾಡೋಕ್ಕೆ ನನಗೆ ತುಂಬ ಖುಷಿ ಇತ್ತು. ಸುಮಾರು ವರ್ಷದಿಂದ ಅನ್ಕೊಳ್ತಿದ್ದೆ ಇವ್ರ ಜೊತೆ ಒಂದು ಮಾಡಬೇಕಲ್ಲ ಅಂತ. ಈ ಸಿನಿಮಾಯಿಂದ ಅದು ಕೂಡ ಬಂತು, ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ನಮ್ಮ ಸಿನಿಮಾ ವಿಜುವಲಿ ನಾವೇನೇ ತೆಗಿಬೋದು, ಅದು ಮ್ಯೂಸಿಕಲಿ ಲಿಫ್ಟ್ ಮಾಡೋದೇ ಅವ್ರ ಕೆಲಸ. ಅದ್ಭುತವಾಗಿದೆ ಎಲ್ಲ.
ಇವಾಗ ಇಂಡಸ್ಟ್ರಿನಲ್ಲಿ ಈಗ darshan ಅವ್ರನ್ನ ತಗೊಂಡ್ರೆ ಅವ್ರ ತಂದೆ ಬಂದ್ಬಿಟ್ಟು ಖಳನಾಯಕ, ಅವ್ರು ಬಂದ್ಬಿಟ್ಟು ಹೀರೋ.
ಹ್ಞೂ
ಇವಾಗ ನಿಮ್ ತಂದೆ ಬಂದ್ಬಿಟ್ಟು ಒಬ್ಬ ಕಾಮಿಡಿ ಆಕ್ಟರ್, ನೀವು ಬಂದ್ಬಿಟ್ಟು ಹೀರೋ, ಹೆಂಗ್ ಅನ್ಸುತ್ತೆ ಅಂತ ಇದೆ?
ಕಾಮಿಡಿಯಲ್ಲಿ ಖುಷಿ ಆಗತ್ತೆ ಸರ್, ಖುಷಿ ಆಗತ್ತೆ.
ಹ್ಮ್ ಹ್ಮ್
ಅಂದರೆ ಅದೇನು ಅವ್ರು ಏನು ಮಾಡಿದ್ರು ನಾವು ಅದೇ ಮಾಡಬೇಕು ಅನ್ನೋದು ಏನಿಲ್ಲ.
ಎಸ್
ನಮಗೇನು ಸೆಟ್ ಆಗುತ್ತೆ, ನಮ್ಮ ಕೆಪಾಸಿಟಿ ಇತ್ತು ಅಂದರೆ ನಾವೇನು ಬೇಕಾದ್ರೂ ಮಾಡ್ಬೋದು. ಒಂದು ಹೀರೋ ಆಗಬೇಕು ಅಂದರೆ ಅದೇ ಅದೇನು ಸುಮ್ಮನೆ ಒಂದಿನದಲ್ಲಿ ಆಗೋದು ಕೆಲಸ ಅಲ್ಲ.
ಹ್ಮ್
ಅದರಿಂದ ಒಂದು ತ್ರೀ ಫೋರ್ ಇಯರ್ಸ್ ಪರಿಶ್ರಮ ಇರುತ್ತೆ. ನಾವು ಅದನ್ನೆಲ್ಲ ಬಿಲ್ಡ್ ಮಾಡಿ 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 ಡ್ಯಾನ್ಸ್ ಕಲಿಬೇಕಾಗತ್ತೆ, ಫೈಟ್ಸ್ ಕಲಿಬೇಕಾಗತ್ತೆ, ಬಾಡಿ ಶೇಪಲ್ಲಿ ಇಟ್ಕೋಬೇಕಾಗತ್ತೆ, ಸ್ಕಿನ್ನು ಏರು ಪ್ರತಿಯೊಂದು ಮೇಂಟೈನ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಡೈಲಾಗ್ ಡೆಲಿವರಿಗಳು, ವರ್ಕ್ಶಾಪ್ಸ್ಗಳು ತುಂಬ ಇರುತ್ತೆ ಪ್ರಯತ್ನ. ಸೊ ಇಂಥವ್ರ ಮಕ್ಕಳಾಗಿದ ತಕ್ಷಣನೇ ನಾವು ಏನೋ ಚಾನ್ಸ್ ಸಿಕ್ಬಿಡ್ತು ಬಂದ್ಬಿಡ್ತೀವಿ ಅನ್ನೋದಲ್ಲ, ಅದರಿಂದ ಒಂದು ಪರಿಶ್ರಮ ಇರುತ್ತೆ, ಅದರಿಂದ ಈ ಸ್ಥಾನಕ್ಕೆ ಬಂದಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಇವಾಗ ತಂದೆಯವ್ರನ್ನೇ ತಗೊಂಡ್ರೆ ತುಂಬಾ ಹಿರಿಯ ಕಲಾವಿದರ ಜೊತೆ ನಟಿಸಿದ್ದಾರೆ.
ಹ್ಞೂ
ನೀವ್ ಯಾವತ್ತಾದ್ರೂ ಸೆಟ್ಟಿಗೆ ವಿಸಿಟ್ ಕೊಟ್ಟಿದ್ದು ಏನಾದ್ರು ಇದೆನಾ?
ಈ ತುಂಬ ಕಮ್ಮಿ. ನಾನು ನಾನು ತುಂಬ ಅಂದರೆ ತುಂಬ ಕಮ್ಮಿ.
ಹ್ಮ್
ನಮ್ಮ ತಂದೆ ಒಂದು ಎಂಟುನೂರು ಸಿನಿಮಾ ಮಾಡಿದ್ದಾರೆ, ಮೇ ಬಿ ಒಂದು ಟೂ ತ್ರೀ ಮೂವೀಸ್ ಹೋಗಿರ್ಬೋದು ಅಷ್ಟೇ ನಾನು.
ಓಕೆ. ಹ್ಮ್ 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 ಯಾರ್ಯಾರು ಮೀಟ್ ಆಗಿದ್ದೀರಾ ಹಂಗೆ ಒಂದ್ಸರಿ ಹೇಳೋದಾದ್ರೆ?
ಸರ್, ಚೈಲ್ಡ್ಹುಡ್ಡಿಂದ ನಾನು ಪ್ರತಿಯೊಬ್ಬರನ್ನು ಮೀಟ್ ಆಗಿದ್ದೀನಿ.
ಹ್ಮ್
ಇಂಡಸ್ಟ್ರಿಲಿರೋ ಹಳೆಯ ಸೀನಿಯರ್ ಆ್ಯಕ್ಟರ್ಸ್ ಹಿಡಿದು ಎಲ್ಲ ಸ್ಟಾರ್ಸ್ಗಳನ್ನು ಮೀಟ್ ಆಗಿದ್ದೀನಿ.
ಹ್ಮ್ ಹ್ಮ್
ಬಟ್ ಸೆಟ್ಗಳಿಗೆ ಹೋಗ್ತಿರ್ಲಿಲ್ಲ.
ಓಕೆ.
ಅಂದರೆ ನಮ್ಮ ತಂದೆ ಕ ಹಾಸ್ಯ ಕಲಾವಿದರಾಗಿರೋದ್ರಿಂದ ಕರಿಬಸವರಾಗಿರ್ಬೋದು, ಹೊನ್ನೇಹೊಳ್ಳಿ ಕೃಷ್ಣ ಅವರಾಗಿರ್ಬೋದು, ಬಿರಾದಾರ್ ಅವರು, ಬ್ಯಾಂಕ್ ಜನಾರ್ದನ್ ಅವರು, ಅವರೆಲ್ಲ ನಮ್ಮ ತಂದೆ ಕಾಲ್ಗದ್ದವರಲ್ಲ.
ಹ್ಮ್ ಹ್ಮ್
ಅವ್ರುಗಳೆಲ್ಲ ನಮ್ಮ ಸುಧೀರಣ್ಣ, ಧೀರೇಂದ್ರ ಗೋಪಾಲ್ ಅವರು, ಟೈಗರ್ ಪ್ರಭಾಕರ್ ಅವರು, ಎಲ್ಲರನ್ನೂ ಮೀಟ್ ಮಾಡ್ತಿದ್ವಿ ಸಣ್ಣ ವಯಸ್ಸಲ್ಲಿ.
ಹ್ಮ್ ಓಕೆ.
ಬಟ್ ಗೊತ್ತಾಗ್ತಿರ್ಲಿಲ್ಲ ಅವಾಗ, ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಇವ್ರ ಸ್ಟಾರ್ಸ್ಗಳು, ಇವ್ರನ್ನ ಮೀಟ್ ಮಾಡೋದು ಕಷ್ಟ ಅನ್ನೋದು ನಮ್ಗೆ ಅನ್ನಿಸ್ತಿರ್ಲಿಲ್ಲ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಈಗ ಅನ್ಸುತ್ತೆ ಅದು. ರಾಜ್ಕುಮಾರ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಸಣ್ಣ ವಯಸ್ಸಲ್ಲೇ ಎಲ್ಲರನ್ನ ನೋಡಿದ್ದೀವಿ, ಮೀಟ್ ಮಾಡಿದ್ದೀವಿ, ಆಟ ಆಡಿದ್ದೀವಿ.
ಹ್ಮ್ ಹ್ಮ್
ಅವ್ರು ಯಾರು ಅನ್ನೋ ಗೊತ್ತೇ ಇಲ್ದಿರೋ ಏಜಲ್ಲೂ ನಾವು ನೋಡಿದ್ದೀವಿ ಅವ್ರನ್ನೆಲ್ಲ.
ಓಕೆ. ಇವಾಗ ಚಿತ್ರದ ಬಗ್ಗೆ ಬರೋದಾದ್ರೆ ಏನು hiranya ಅಂತ?
hiranya ಬಂದು ಒಂದು ಗ್ಯಾಂಗ್ಸ್ಟರ್ನ ಕತೆ, ಅವ್ನ ಲೈಫಲ್ಲಿ ಏನು ನಡೆಯುತ್ತೆ ಒಂದು ಫೈವ್ ಡೇಸಲ್ಲಿ ಅನ್ನೋದು ಗ್ಯಾಂಗ್ಸ್ಟರ್ ಕತೆ ಅಂದ್ಬಿಟ್ಟು ಒಂದು ನಾವು ಯಾವುದೋ ಒಂದು ಆ್ಯಕ್ಷನ್ ಸಿನಿಮಾ, ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿಲ್ಲ.
ಹ್ಮ್
ಅವ್ನ ಲೈಫಲ್ಲಿ ಯಾರ್ಯಾರು ಬರ್ತಾರೆ, ಏನೇನು ಇಂಪ್ಯಾಕ್ಟ್ ಬರುತ್ತೆ ಅವ್ನ ಲೈಫಲ್ಲಿ, ಒಂದು ಒಂದು ಕಂಟೆಂಟ್ ಬೇಸ್ಡ್ ಸಿನಿಮಾ, ಒಂದು ಒಂದು ಕಂಟೆಂಟ್ ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ಒಬ್ಬ ರೌಡಿಸಮ್ ಬ್ಯಾಕ್ಗ್ರೌಂಡ್, ಒಂದು ರೌಡಿಸಮ್ ಬ್ಯಾಕ್ಗ್ರೌಂಡಲ್ಲಿ ಮಾಡಿರುವಂಥ ಸಿನಿಮಾ hiranya. ಸೊ ಜನಕ್ಕೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ.
ಓಕೆ, ಈ ಚಿತ್ರದ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ಏನಾದ್ರು ಹೇಳ್ತೀರಾ? ನಿಮ್ ಜೊತೆ ಸಹ ಕಲಾವಿದ.
ದಿವ್ಯಾ ಸುರೇಶ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ
ಬಿಗ್ ಬಾಸ್ ದಿವ್ಯಾ ಸುರೇಶ್ ಒಂದು ತುಂಬ ಅದ್ಭುತವಾದ ಒಂದು ಪಾತ್ರ ಮಾಡಿದ್ದಾರೆ.
ಹ್ಮ್ ಹ್ಮ್
ನನ್ನ ಜೊತೆ ಬ ಕ್ಯಾರಿ ಆಗುತ್ತೆ.
ಹ್ಮ್ ಹ್ಮ್
ಹುಲಿ ಕಾರ್ತಿಕ್ ಅವ್ರು ಮಾಡಿದ್ದಾರೆ. ರಿಹಾನಾ ಅಂತ ಒಂದು ಹೊಸ ಹುಡುಗಿ, ಹೈದರಾಬಾದ್ ಹುಡುಗಿ, ಅವ್ರು ಮಾಡಿದ್ದಾರೆ. ಅರವಿಂದ್ ಅವ್ರು ಮಾಡಿದ್ದಾರೆ. ಒಂದು ವಿಲನ್ ಕ್ಯಾರೆಕ್ಟರಲ್ಲಿ ಒಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ ಆ್ಯಕ್ಚುಲಿ ಅವರು, ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ತುಂಬ ಜನ ಇದ್ದಾರೆ ಸರ್. ಅಂದರೆ ಅಂದರೆ ಇದು ತುಂಬ ನೋಟೆಡ್ ಫಿಗರ್ಸ್ಗಳನ್ನ ಹಾಕ್ಕೊಂಡು ಮಾಡೋವಂಥ ಸಿನಿಮಾ ಅಲ್ಲ ಇದು.
ಹ್ಮ್ ಓಕೆ
ಅದಕ್ಕೆ ಯಾರು ಬೇಕೋ ಅವ್ರನ್ನ ಹಾಕೊಂಡು ಮಾಡಿದ್ದಾರೆ.
ಹ್ಮ್ ಓಕೆ
ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ನೈನ್ಟೀನ್ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಇದು, ಓ ಕರೆಕ್ಟ್ ಇವರ ಮಾಡಿರೋದು ಅಂತ.
ಅಪ್ಪಂಗೆ ಈ ಚಿತ್ರನ ತೋರಿಸಿ ಮೆಚ್ಚುಗೆ ಪಡ್ಕೊಂಡಿರೋದು ಏನಾದ್ರು ಇದೆನಾ?
ಇಲ್ಲ ಇಲ್ಲ, ನೈನ್ಟೀನ್ ನನ್ನ ಜೊತೆ ನನ್ನ ಜೊತೆನೇ ನೋಡ್ತಾರೆ.
ಇನ್ನೂ ತೋರಿಸಿಲ್ಲ ಅಷ್ಟೇ, ಏನಿಲ್ಲ, ಇನ್ನೂ ತೋರಿಸಿಲ್ಲ.
ಇಲ್ಲ ಇಲ್ಲ, ಫಸ್ಟೇನೆ ನನ್ನ ಜೊತೆಲೇ ನೋಡ್ತಾರೆ. ಎಲ್ಲ ಸಿನಿಮಾಗಳು ಅವ್ರು ಹಾಗೆ ಫಸ್ಟೇ ಸೆಲೆಬ್ರೇಷನಲ್ಲೇ ಜೊತೆಲೇ ಥಿಯೇಟರಲ್ಲೇ ಬಂದು ನೋಡ್ತಾರೆ, ಇದು ಹಾಗೆ ನೋಡ್ತಾರೆ.
ಹ್ಮ್ ಈ ಚಿತ್ರದ ಬಿಡುಗಡೆಗಿಂತ ಮುಂಚೆ ಆಡಿಯನ್ಸ್ಗೆ ಹಾಗೆ ನಿಮ್ ತಂದೆಗೆ ಏನಾದ್ರು ಒಂದು ಪ್ರಾಮಿಸ್ ಮಾಡ್ಬೇಕು ಅನ್ಸಿದ್ರೆ ಏನ್ ಮಾಡ್ಬೋದು ಅಂತ?
ನಮ್ಮ ತಂದೆಗೆ ಮೊದಲಿಂದನೂ ಆ್ಯಕ್ಷನ್ ಸಿನಿಮಾಗಳಿಷ್ಟ.
ಹ್ಮ್
ನನ್ನನ್ನು ಆ ಥರ ನೋಡಬೇಕು ಅನ್ನೋದು ಇಷ್ಟ.
ಓಕೆ ಹ್ಮ್ ಹ್ಮ್
ಅದನ್ನು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿದ್ದೀನಿ ಇದರಲ್ಲಿ. ಸೊ ಇಷ್ಟಪಡ್ತಾರೆ ಅವರು. ಹ್ಞೂ
ಓಕೆ ಆಡಿಯನ್ಸ್ಗೆ
ಆಡಿಯನ್ಸ್ಗೆ ಒಂದು ಅವರ ನೂರು ರೂಪಾಯಿಗೆ ಎಲ್ಲೂ ಮೋಸ ಆಗದಿರೋ ಥರ ಒಂದು ಟೂ ಅವರ್ಸ್ ಕಂಟೆಂಟ್ ಏನಿದೆ ಅದನ್ನು ಮಾಡಿದ್ದೀವಿ, ಕಷ್ಟಪಟ್ಟು ಮಾಡಿದ್ದೀವಿ.
ಹ್ಮ್
ಒಂದು ಏಯ್ಟಿ ಡೇಸು ಒಂದು ಒಂದೊಳ್ಳೆ ವಿಜುವಲ್ ಟ್ರೀಟ್ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೊಳ್ಳೆ ಪರ್ಫಾರ್ಮ್ ಮಾಡಿದ್ದೀನಿ.
ಹ್ಮ್
ಆ ಫೈಟ್ಸಲ್ಲಿ ಬೇರೆ ಥರ ಟ್ರೈ ಮಾಡಿದ್ದೀವಿ.
ಹ್ಮ್
ಒಂದು ಪ್ಯಾಕೇಜ್ ಟೂ ಅವರ್ಸ್ಗೆ ಏನು ಬೇಕು.
ಓಕೆ, ಸ್ಟನ್ಸ್ ನೀವು ಕಲ್ತಿರೋದಾ? ಸ್ಟನ್ಸ್?
ನಾನು ನನ್ನ ಸುಮಾರು ವರ್ಷದಿಂದ ಚೈಲ್ಡ್ಹುಡ್ಡಿಂದನೂ ನನಗೆ ಸ್ಟಂಟ್ಸ್ ಅಂದರೆ ತುಂಬಾ.
ಓಕೆ
ನಾವು ನೋಡ್ಕೊಂಡು ಬೆಳೆದಿದ್ದೆ ಆ್ಯಕ್ಷನ್ ಸಿನಿಮಾಗಳನ್ನ.
ಹ್ಮ್
ಸೊ ಅದಾದಮೇಲೆ ನಾನು ಸಿನಿಮಾಗೆ ಬರಬೇಕು ಅಂದಾಗ ಒಂದು ತ್ರೀ ಫೋರ್ ಇಯರ್ಸ್ ನಾನು ಪ್ರಾಕ್ಟೀಸೇ ಮಾಡಿದೆ. ಅದಾದಮೇಲೆ ಬಿಚ್ಚುಗತ್ತಿ ಅಂತ ನಾನು ಯಾವಾಗ ಮಾಡಿದೆ, ಅದರಲ್ಲಿ ಕಲಾರಿ ಫೈಟು ಅದು ಇದು ಬೇರೆ ಬೇರೆ ಥರದ ಸ್ಟಂಟ್ಸ್ಗಳು ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ನೆಕ್ಸ್ಟ್ ಗಜರಾಮ ಅಂತ ಒಂದು ಸಿನಿಮಾ ಮಾಡಿದೆ, ಅದರಲ್ಲಿ ರೆಗ್ಯುಲರ್ ನಾನು.
ಹ್ಮ್ ಓಕೆ
ಸೊ ಈ ಪ್ರತಿಯೊಂದು ಸಿನಿಮಾಗಳಿಗೂ ಫೈಟ್ ಕಲಿಯೋದನ್ನೋದು ಇರುತ್ತೆ. ಕಲ್ತ್ಕೊ ಬರೋದಕ್ಕಿಂತ ಡೈಲಿ ಪ್ರಾಕ್ಟೀಸೆಲ್ಲ ಇರ್ತೀವಿ ನಾವು. ಸೊ ಬೇರೆ ಬೇರೆ ಒಂದು ಐಟಮ್ಸ್ಗಳು ಕಲಿತಾನೆ ಇರ್ತೀವಿ, ಅದನ್ನು ಸಿನಿಮಾದಲ್ಲಿ ಶೋ ಮಾಡ್ತೀವಿ. ರೆಗ್ಯುಲರ್ ಪ್ರಾಕ್ಟೀಸಲ್ಲಿ ಇರ್ತೀವಿ. ಈಗಲೂ ವೀಕ್ಲಿ ಒಂದು ತ್ರೀ ಡೇಸ್ ಮಾಡ್ತೀವಿ. ಬಾಡಿ ಇಲ್ಲ ಅಂದರೆ ಫ್ಲೆಕ್ಸಿಬಲ್ ಇರೋಲ್ಲ,
ಇತ್ತೀಚಿನ ಕರೆಕ್ಟ್.
ಅದಕ್ಕೆ
ಇತ್ತೀಚಿನ ದಿನಗಳಲ್ಲಿ ಜನಗಳ ಚಿತ್ರಮಂದಿರಕ್ಕೆ ಬರ್ತಿಲ್ಲ ಅನ್ನೋ ಒಂದು ಕೊರಗಿದೆ ನಮ್ಗೆ. ಕನ್ನಡ ಚಿತ್ರರಂಗದಲ್ಲಿ ಥಿಯೇಟರ್ಗೆ ಜನ ಬರ್ತಿಲ್ಲ ಅನ್ನೋ ಒಂದು ಮಾತಿದೆ. ಬಟ್ ನೀವು ರೀಸೆಂಟ್ ಆಗಿ ಯಾವ್ದಾದ್ರು ಚಿತ್ರ ನೋಡಿದ್ರ ಚಿತ್ರಮಂದಿರದಲ್ಲಿ ಅಂತ?
ನೋಡ್ತೀವಿ.
ಯಾವ್ದು ನೋಡಿದ್ರೆ ರೀಸೆಂಟ್ ಆಗಿ?
ಶಾಕಾಹಾರಿ ನೋಡಿದ್ವಿ, ಬ್ಲಿಂಕ್ ನೋಡಿದ್ವಿ, ಹಿರೇಬೇಟೆ ನೋಡಿದ್ವಿ, ಇನ್ನು ತುಂಬ ಸಿನಿಮಾ ನೋಡಿದ್ವಿ,
ಓಕೆ ಹ್ಮ್ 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 ಓಕೆ, ಹೇಗೆ ಅನ್ನಿಸ್ತು ಈ ಪ್ರಯತ್ನಗಳು ಅಂತ? ಯಾಕಂದ್ರೆ ಟಾಪ್ ಮೂವೀಸ್ ಹೇಳಿದ್ರಿ ನೀವು ಇವಾಗ, ಶಾಕಾಹಾರಿ ಇರ್ಬೋದು, ಬ್ಲಿಂಕ್ ಇರ್ಬೋದು, ಆಮೇಲೆ ಕೆರೆ ಬೇಟೆ ಇರ್ಬೋದು, ಇವೆಲ್ಲ ಅದ್ಭುತವಾದ ಚಿತ್ರಗಳಿವೆ.
ತುಂಬ ಚೆನ್ನಾಗಿದೆ. ಯಾ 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 ಕೆರೆ ಬೇಟೆ ಇರ್ಬೋದು. ಹೌದು ಹೌದು, ತುಂಬ ಒಳ್ಳೆ ಕಂಟೆಂಟ್ಗಳು ಟ್ರೈ ಮಾಡಿದ್ದಾರೆ.
ಏನ್ ಅನಿಸ್ತು ಅಂತ? ಹ್ಮ್
ತುಂಬ ಅದ್ಭುತವಾಗಿ ಬರುತ್ತೆ, ಬರ್ತಿದೆ, ಜನನೂ ಬರ್ತಿದ್ದಾರೆ ಸರ್. ಒಳ್ಳೆ ಸಿನಿಮಾ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಜನ ಬರ್ತಾರೆ.
ಹ್ಮ್ ಹ್ಮ್
ಒಳ್ಳೆ ಸಿನಿಮಾಗಳು ಮಾಡಬೇಕಷ್ಟೆ.
ಓಕೆ.
ನಾವೇ ಒಳ್ಳೆ ಸಿನಿಮಾ ಮಾಡದೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಜನದ ಮೇಲೆ ಬ್ಲೇಮ್ ಮಾಡಬಾರ್ದು. ಒಂದು ಒಬ್ಬನ ಜೋಬಲ್ಲಿ ನೂರು ರೂಪಾಯಿ ತೊಗೊಬೇಕು ಅಂದ್ರೆ ನಮ್ಮ ಕೆಪಾಸಿಟಿ ಇರಬೇಕು ಅಷ್ಟೇ. ನನ್ನ ಕೈಯಲ್ಲಿ ಹತ್ತು ಸಾವಿರ ತೊಗೊಳಕ್ಕಾದ್ರೆ ನನ್ನ ಕೆಪಾಸಿಟಿ ಇಲ್ಲ ಅಂತ. ಹತ್ತು ಸಾವಿರನೂ ತೊಗೋಬೋದು, ಹತ್ತು ಲಕ್ಷನೂ ತೊಗೋಬೋದು, ಹತ್ತು ಕೋಟಿನೂ ತೊಗೊಬೋದು.
ಹ್ಮ್
ಅದು ಸಿನಿಮಾ ಟೀಮ್ ಮೇಲೆ ಇರೋವಂಥ ಕೆಪಾಸಿಟಿ. ಅದು ಯಾರಿಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ತೊಗೊತಿದ್ದಾರೆ ಅಷ್ಟೇ. ಆ ಕೆಪಾಸಿಟಿ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು, ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು, ತುಂಬ ಜನ ಕೊಲಾಬ್ರೇಟ್ಗಳಾಗಬೇಕು, ಅವಾಗಲೇ ಜನ ಬರೋದು. ಹಂಡ್ರೆಡ್ ಪರ್ಸೆಂಟ್ ಜನ ಬಂದೇ ಬರ್ತಾರೆ.
ಇವಾಗ ನಿಮ್ಗೆ ಆಕ್ಷನ್ಸ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿದ್ರಿ. ಚಿತ್ರರಂಗದಲ್ಲಿ ಇವ್ರ ಆಕ್ಷನ್ಸ್ ನಂಗೆ ತುಂಬಾ ಇಷ್ಟ ಆಗುತ್ತೆ ಅಂತಂದ್ರೆ ಯಾರ್ದು, ಯಾರ್ ಸ್ಟಂಟ್ಸ್?
Darshan sir, Darshan sir ಸಣ್ಣ ವಯಸ್ಸಿಂದನೂ ನೋಡ್ಕೊಂಡು ಬೆಳೆದರು ಅವರು.
super. ಹ್ಮ್ ಓಕೆ.
ನನಗೆ ತಮಿಳಲ್ಲಿ ಒಂದಷ್ಟು ಜನ ಇಷ್ಟ ಆಗ್ತಾರೆ, ಬಾಲಿವುಡಲ್ಲಿ ಒಂದಷ್ಟು ಜನ ಇಷ್ಟ ಆಗ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಬೇಸಿಕಲಿ ನೋಡೋದೇ ಆ್ಯಕ್ಷನ್ ಸಿನಿಮಾ.
ಓಕೆ.
ಸೊ ಆಗೋದ್ರಿಂದ
ಮುಂದಿನ ದಿನಗಳಲ್ಲಿ ಒಂದು ಅವಕಾಶ ಸಿಕ್ಕರೆ ಆ ಯಾವ್ದಾದ್ರು ನಟಿ ಜೊತೆ ನಾನು ನಟಿಸ್ಬೇಕು ಅನ್ನೋದು ಏನಾದ್ರು ಆಸೆ ಇದ್ರೆ, ಯಾರು ನಟಿ, ಯಾರಾದ್ರೂ ಆರ್ಟಿಸ್ಟ್ ಅಂದ್ರೆ ಫಿಮೇಲ್ ಆರ್ಟಿಸ್ಟ್ ಜೊತೆ ನಟಿಸ್ಬೇಕು ಅನ್ನೋದು ಯಾರಾದ್ರೂ ನಡೆಯುತ್ತೆ ಪಾತ್ರಕ್ಕೆ?
ನಟಿನ ಏನು ಯಾರ ಆಸೆನೂ ಇಲ್ಲ. ಯಾರಾದರೂ ಯಾವ್ದು ಆಸೆ ಆಸೆಯಲ್ಲಿ ಎಲ್ಲಿ ಸಿನಿಮಾ, ನಾವು ಸಿನಿಮಾ ಮಾಡ್ಬೇಕಾದ್ರೆ ಯಾರು ಹೀರೋಯಿನ್ಗಳಿಲ್ಲ ಇವಾಗ. ಆಸೆ ಪಟ್ಕೊಂಡು ಎಲ್ಲಿ ಕೂತ್ಕೊಳಕ್ಕಾಗತ್ತೆ? ಆಲ್ರೆಡಿ ಮಾಡಿದ್ದೀನಿ ಎಲ್ಲರ ಜೊತೆ, ಎಲ್ಲರ ಜೊತೆ ಮಾಡಿದ್ದೀನಿ.
ಓಕೆ. ಹ್ಮ್
ಬಟ್ ಇಂಡಸ್ಟ್ರಿಗೆ ಇಲ್ಲಿ ಹೀರೋಯಿನ್ ಕೊರತೆ ಇದೆ ಇಲ್ಲಿ ನಮ್ಮಲ್ಲಿ.
ಹ್ಮ್
ನಾವು ಸಿನಿಮಾಗಳಲ್ಲಿ ಮಾಡ್ಬೇಕಾದ್ರೆ ಹೀರೋಯಿನ್ಗಳ ಸೆಲೆಕ್ಷನ್ ತುಂಬ ಲಾಸ್ಟಲ್ಲಿ ಆಗುತ್ತೆ.
ಓಕೆ.
ಸೊ ಹೀರೋಯಿನ್ ಸೆಲೆಕ್ಷನ್ ಮಾಡೋದೇ ಕಷ್ಟ ಅಂದಮೇಲೆ ಎಲ್ಲಿ ಡ್ರೀಮ್ ಇಟ್ಕೊಂಡು ಎಲ್ಲಿ ಕೂತ್ಕೊಳೋದು?
ಫೈನಲಿ ಜುಲೈ ನೈನ್ಟೀನ್ತ್ ನೀವು hiranya ಆಗಿ ಬರ್ತಾ ಇದ್ದೀರಾ. ಅದರಲ್ಲಿ ನಾನು ನೋಡಿದ್ನಲ್ಲ ಫಸ್ಟ್ ಬ್ಲಿಂಗ್ ಅಂತ ಏನ್ ಬಿಟ್ಟಿದ್ದೀರಾ, ಅದರಲ್ಲಿ ಆಕ್ಷನ್ಸ್ ತುಂಬಾ ಇದೆ. ಒಂಥರ ಮರ್ಡರ್ ಆಗುತ್ತೆ ಒಂದು, ಅದರಿಂದ ಒಂದು ಮಿಸ್ಟ್ರಿ ಇದೆ ಅಂತಾನು ಅನ್ಸುತ್ತೆ.
ಹೌದು,
ನಿಮ್ಮ ಒಂದು ಅಪೀರಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ.
thank you thank you.
ಆ, ತುಂಬಾ ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀರಾ ಒಂದು ಸ್ಕ್ರೀನ್ ಅಲ್ಲಿ. ನಾವು ತುಂಬಾ ಎಕ್ಸೈಟ್ ಆಗಿದ್ದೀವಿ, ಯಾಕಂದ್ರೆ ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೋಡ್ಬೇಕು ಅಂತ.
ಹೌದು,
ಸೊ ಕೊನೆಯದಾಗಿ ಜುಲೈ ಹತ್ತೊಂಬತ್ತಕ್ಕೆ ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ಅಭಿಮಾನಿಗಳಿಗೆ, ನಿಮ್ಮ ಪ್ರೀತಿ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ತುಂಬ ಒಳ್ಳೆ ಪ್ರಯತ್ನ ಮಾಡಿದ್ದೀವಿ, ಹಾನೆಸ್ಟ್ ಎಫರ್ಟ್ ಹಾಕಿದ್ದೀವಿ.
ಹ್ಮ್ ಹ್ಮ್
ನನ್ನ ಹಾನೆಸ್ಟಿ ಒಂದೇ ನಾನು ನಂಬೋದು. ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ ಅಷ್ಟಕ್ಕೆ ಮಾತ್ರ ಪ್ರತಿಫಲ ಸಿಗತ್ತೆ ಅನ್ನೋದೊಂದು ನಂಬಿದ್ದೀನಿ. ಈ ಈ ಸಿನಿಮಾ ಇಂಡಸ್ಟ್ರೀಲಿ ಒಂದು ಹೆಸರಾಗತ್ತೆ, rajavardhan ಈ ಈ ಥರ ಪಾತ್ರಗಳು ಮಾಡ್ತಾನೆ, ಈ ಇದನ್ನು ಮಾಡ್ಬೋದು ಅನ್ನೋ ಅನ್ನೋದಕ್ಕೆ ಈ ಥರ ಪ್ರಯತ್ನಗಳು ಪಟ್ಟಿರೋದು.
ಹ್ಮ್
ಸೊ ಜನಕ್ಕೆ ಇಷ್ಟ ಆಗತ್ತೆ, ಇಂಡಸ್ಟ್ರೀಲಿ ಇಷ್ಟ ಆಗತ್ತೆ, ಈ ಸಿನಿಮಾಯಿಂದ ಬೇರೆ ಬೇರೆ ಕೆಲಸಗಳು ಸಿಗತ್ತೆ ಅಂತ ನಂಬಿದ್ದೀನಿ.
ಎಸ್, ಸೊ ಇದಿಷ್ಟಾಗಿತ್ತು hiranya ಚಿತ್ರದ ಸಂದರ್ಶನ. ಆ, ಜುಲೈ ಹತ್ತೊಂಬತ್ತು ಆ, hiranya ಚಿತ್ರ ಬರ್ತಾ ಇದೆ. ಅದರಲ್ಲಿ rajavardhan ಅವರು ಮೇನ್ ರೋಲ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅಂದ್ರೆ ನಟನಾಗಿ ಒಬ್ಬ ಆಕ್ಷನ್ ನಟ ಮತ್ತೆ ನಮಗೆ ಒಬ್ಬ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕ ಅಂತಾನೆ ಹೇಳ್ಬೋದು. ಆ, ದಯವಿಟ್ಟು ಎಲ್ಲರೂ ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ಥಿಯೇಟರ್ಗೆ ಹೋಗಿ ಈ ಚಿತ್ರವನ್ನ ನೋಡಬೇಕು. ಈ ತರದ ಕಲಾವಿದರಿಗೆ ನೀವು ಹರಸ್ಬೇಕು ಅಂತ ನಾನು ಕೇಳ್ಕೊತೀನಿ.